ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಹಾರದ ರಾಜಕಾರಣದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಲಿದೆಯಾ Modi ಕಣ್ಣೀರು? ಭಾವುಕರಾಗಬಿಟ್ಟಿದ್ದಾರೆ Modi. ತನ್ನ ಆತ್ಮ ಗೌರವಕ್ಕೆ ಧಕ್ಕೆ ತರುವಂಥ ಇಂಥ ಕೆಲಸ ನಡೆಯುತ್ತೆ ಅಂತ, ಅದು ಕೂಡ ಬಿಹಾರದ ನೆಲದಲ್ಲಿ, ಹೆಣ್ಣು ಮಕ್ಕಳನ್ನ ಪೂಜಿಸುವ ಈ ನೆಲದಲ್ಲಿ ನನ್ನ ಆತ್ಮ ಗೌರವಕ್ಕೆ ಚ್ಯುತಿ ಬರುತ್ತೆ ಈ ರೀತಿ ಅಂತ ಅಂದುಕೊಂಡಿರಲಿಲ್ಲ ಅಂತ Modi ಭಾವುಕರಾಗಿದ್ದು ಬಿಜೆಪಿಗರೆಲ್ಲ ಕಣ್ಣೀರಿಟ್ಟು ಬಿಟ್ಟಿದ್ದಾರೆ. ಇದೊಂದು ದೃಶ್ಯ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಬಹಳ ಕಾಸ್ಟ್ಲಿ ಆಗಿಬಿಡುತ್ತಾ ಇದು ಬಿಹಾರದ ರಾಜಕಾರಣದಲ್ಲಿಯೇ. ಏನ್ ಹಾಗಾದ್ರೆ ಬಿಹಾರ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿರೋ ಹೊತ್ತಲ್ಲಿ ಮೆಗಾ ಡೆವಲಪ್ಮೆಂಟ್ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ ನೋಡಿದ್ರೆ ಚೀನಾ, ಅಮೆರಿಕ, ರಷ್ಯಾ ದೊಡ್ಡ ದೊಡ್ಡ ರಾಷ್ಟ್ರಗಳ ನಡುವೆ ಮಿಂಚಿದ Modi. ಜಾಗತಿಕವಾಗಿ Modi ಕೊಟ್ಟ ಮೆಸೇಜು ಸಿಕ್ಕಾಪಟ್ಟೆ ತೀಕ್ಷ್ಣವಾಗಿತ್ತು. ಈಗ ಬಿಹಾರದಲ್ಲಿ Modi ಭಾವುಕರಾದಂಥ ಈ ಒಂದು ಗಳಿಗೆ ಇನ್ನೂ ತೀಕ್ಷ್ಣವಾಗಿದೆಯಾ? ಎದುರಾಳಿಗಳ ಎದೆ ಸೀಳಲಿದೆಯಾ? ಬಿಹಾರ ರಾಜಕಾರಣದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಲಿದೆಯಾ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಆ ರೀತಿಯಲ್ಲಿದೆ ಅವರ ಭಾಷಣ. ಬಿಹಾರದಲ್ಲಿ ಹೆಣ್ಮಕ್ಳನ್ನ ಉದ್ದೇಶಿಸಿ ಮಾತಾಡ್ತಿರ್ತಾರೆ ಅವರು. ಲಕ್ಷ ಲಕ್ಷ ಮಹಿಳೆಯರಿಗೆ ಒಂದು ಸ್ಕೀಮ್, ಆ ಯೋಜನೆಯನ್ನ ಕೊಡುವಂಥ ಒಂದು ಕಾರ್ಯಕ್ರಮ ಅಲ್ಲಿ ಹೇಳ್ತಾ ಹೋಗ್ತಾರೆ. ನಾನು ಇಂಥದ್ದೊಂದು ಕ್ಷಣ ಬರುತ್ತೆ ಅಂತ ಅಂದುಕೊಂಡು ಇರಲಿಲ್ಲ. ನನ್ನ ಸೆಲ್ಫ್ ರೆಸ್ಪೆಕ್ಟ್, ಮದರ್ ಅಂದರೆ ತಾಯಿ ಅಂದರೆ ಯಾರೇ ಆಗಲಿ ಒಬ್ಬ ವ್ಯಕ್ತಿಯ ಆತ್ಮಗೌರವ, ಅದನ್ನು ಕೆಣಕ್ತಾರೆ. ಅದು ಇಷ್ಟು ಹೀನಾಯವಾಗಿ ಸುಸಂಸ್ಕೃತ ಬಿಹಾರ ರಾಜ್ಯದಲ್ಲಿ ಈ ಘಟನೆ ನಡೆಯುತ್ತೆ ಅಂತ ಅಂದುಕೊಂಡೇ ಇರಲಿಲ್ಲ ಅಂತ ಭಾವುಕರಾಗಿ ಮಾತಾಡ್ತಾ ಹೋಗ್ತಾರೆ. ಇಡೀ ಅಲ್ಲಿದ್ದಂಥ ಬಿಜೆಪಿಗರು ಅಧ್ಯಕ್ಷರನ್ನು ಸೇರಿದಂತೆ, ಬಿಜೆಪಿ ಬಿಹಾರದ ಅಧ್ಯಕ್ಷರನ್ನು ಸೇರಿದಂತೆ ಕಣ್ಣೀರಿಡ್ತಾರೆ. ತಾಯಿಯನ್ನ ನಿಂದಿಸಿದ್ದು ಅತ್ಯಂತ ಕೆಟ್ಟ ಅಶ್ಲೀಲ ಪದಗಳಿಂದ RJD Congress ಕಾರ್ಯಕ್ರಮದ ವೇದಿಕೆಯಲ್ಲಿಯೇ ತನ್ನ ತಾಯಿಯನ್ನ ಈ ರೀತಿ ಹೀನಾಯವಾಗಿ ಮಾತನಾಡಿದ್ದು, ಇದು ನನ್ನ ತಾಯಿಯೊಬ್ಬರಿಗೆ ಮಾಡಿದ ಅವಮಾನ ಅಲ್ಲ, ಬದಲಾಗಿ ಇಡೀ ಬಿಹಾರದ ತಾಯಂದ್ರಿಗೆ ಮಾಡಿದಂಥ ಅವಮಾನ ಅಂತ ಗುಡುಗು ಸಿಡಿಲಿನ ಮಳೆಗೈದಿದ್ದಾರೆ Modi RJD ಕಾಂಗ್ರೆಸ್ನ ವಿರುದ್ಧ. ಮೊನ್ನೆಯಷ್ಟೇ ಈ ಜಟಾಪಟಿ ಜೋರು ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಯಿತು ಬಿಜೆಪಿ ಕಾರ್ಯಕರ್ತರು ಮತ್ತು ಪ್ರತಿಪಕ್ಷ, ಅಲ್ಲಿನ ಪ್ರತಿಪಕ್ಷಗಳ ನಡುವೆ ಇದೇ ವಿಚಾರಕ್ಕೆ Modi ನಿಂದಿಸಿದ್ದು, Modi ತಾಯಿ ನಿಂದಿಸಿದ್ದ ವಿಚಾರದಲ್ಲಿ ಘೋಷಣೆ ಕೂಗ್ತಾರೆ. ಅಲ್ಲಿ ರಾಹುಲ್ ಗಾಂಧಿಯವರ ಕಾರ್ಯಕ್ರಮದ ಹೊತ್ತಲ್ಲಿ ಒಂದು ಘಟನೆ ನಡೆದು ಹೋಗುತ್ತೆ. ಅದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿ ಕೊನೆಗೆ ಅವ್ರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೂ ಒಪ್ಪಿಸಲಾಗಿದೆ. ಈಗ ಈ ರೀತಿ ಅತಿ ಕೆಟ್ಟ ಭಾಷೆಯನ್ನ ಪ್ರಯೋಗಿಸಿದ್ದಾರೆ. ಅದು ಕೂಡ ಸೀತಾಮಾತೆಯನ್ನ ಪೂಜಿಸುವಂತಹ ನಾಡಲ್ಲಿ, ಬಿಹಾರದಲ್ಲಿ ಇಂತಹ ಕೀಳು ಭಾಷೆಯ ಪ್ರಯೋಗ ಅದೆಷ್ಟು ದೊಡ್ಡ ಪೆಟ್ಟು ಕೊಡಲಿದೆ ನಿಮಗೆ ಅನ್ನುವಂಥ ತೀಕ್ಷ್ಣವಾದ ಮೆಸೇಜನ್ನ Modi ಬಿಹಾರದ ಜನರ ಎದುರು RJD ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ. ಗಮನ ಸೆಳೀತಿದೆ ಈ ದೃಶ್ಯ. ಬಿಜೆಪಿಗರೆಲ್ಲ ತಾಯಿ ಬಗ್ಗೆ ಅವರು ಆಡಿದ ಮಾತಿಗೆ ಕಣ್ಣೀರು ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ವೈರಲ್ ಆಗ್ತಿದೆ ಮತ್ತು ಈ ಚುನಾವಣೆಯಲ್ಲಿ ಅತಿ ದೊಡ್ಡ ಪರಿಣಾಮವನ್ನು ಬೀರುತ್ತಾ ಇದೊಂದು ಘಟನೆ ಅನ್ನೋ ಮಟ್ಟಿಗೆ ಈಗ ಸಂಚಲನ ಸೃಷ್ಟಿಯಾಗಿದೆ.
आपने तो अभी अभी सुना होगा, यहां बिहार चुनाव में भी मुझे तू तड़ाक करके गाली देकर इनकी नामदार वाली सोच बार बार उजागर हो रही है। और इसी सोच की वजह से ये लोग अब मेरी स्वर्गीय मां को, जिसका शरीर नहीं रहा है, जिसका राजनीति से कोई लेना देना नहीं है, ऐसी मेरी स्वर्गीय मां को भी अपने मंच से गालियां दिलवाने लगे हैं। माताएं बहनें, आप भी सुना होगा, आपके भी कान पे पड़ा होगा कि मुझे भी इन्होंने कैसी कैसी गालियां नहीं दी। ये लिस्ट बहुत बड़ी लंबी है और उनका कोई बड़ा नेता भी ये गालियां देने में बाकी नहीं रहा है। ये नफरत, ये नामदारों का अहंकार, ये कामदार के खिलाफ गाली बनकर के फूटता रहता है। कभी ये मुझे नीच कहते हैं, गंदी नाली का कीड़ा कहते हैं, जहर वाला सांप बोलते हैं। आपने तो अभी अभी सुना होगा, यहां बिहार चुनाव में भी मुझे तू तड़ाक करके गाली देकर इनकी नामदार वाली सोच बार बार उजागर हो रही है।
ಹಾಗೆ ಅಲ್ಲಿ ಮೊನ್ನೆ ಈ ಮತಾಧಿಕಾರ ಯಾತ್ರಾ ನಡೀತಲ್ವ, ಅದರ ಸಮಾರೋಪದ ಸ್ಟೇಜ್ ಹಾಕ್ತಾ ಇದ್ದಂಥವ್ರನ್ನ ಮಾತಾಡಿಸಿದ್ದಾರೆ ಪ್ರೆಸ್ ಅವರು ಹೋಗಿ. ಯಾರು ವೋಟ್ ಹಾಕ್ತೀರಿ, ವೋಟ್ ಚೋರಿ ಆಗಿದೆಯಾ ಅಂತ. ವೋಟ್ ಚೋರಿ ಆಗಿದೆ ಅನ್ನುವಂಥ ವಿಷಯಕ್ಕೆ ಬಾಯಿಗೆ ಬಂದಂಗೆ ಬೈತಾರೆ ಅಲ್ಲಿನವರು. ಬಂದಿರೋದು ಕಾರ್ಯಕ್ರಮ ರಾಹುಲ್ ಗಾಂಧಿ ಅವ್ರ ಕಾರ್ಯಕ್ರಮಕ್ಕೆ ಸ್ಟೇಜ್ ಹಾಕಕ್ಕೆ ಬಂದವರು. ಆದ್ರೆ ಬೈತಾರೆ ಬೈತಾರೆ, ಕೊನೆಗೆ ನಿತೀಶ್ ಸರ್ಕಾರ, ಈಗ ಯಾವ ಸರ್ಕಾರ ಇದೆಯೋ ಅದಕ್ಕೆ ನಾವು ವೋಟ್ ಹಾಕೋದು, ನಿತೀಶ್ ಆಯ್ಕೆ ಮಾಡ್ತೀವಿ, Modi ಕಾರಣದಿಂದ Modi ಆಯ್ಕೆ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಅವರು ವಾಗ್ದಾಳಿ ನಡೆಸ್ತಾರೆ. ಬಾಯಿಗೆ ಬಂದಂಗೆ ವೋಟ್ ಚೋರಿ ಅಂತಾರೆ. ವೋಟ್ ಚೋರಿ ಗೀಟ್ ಚೋರಿ ಬಿಹಾರದಲ್ಲಿ ನಡೆದೇ ಇಲ್ಲ ಅನ್ನೋ ರೀತಿಯಲ್ಲಿ ವಾಗ್ದಾಳಿ ನಡೆಸಿರೋ ವಿಡಿಯೋ, ಅದು ಕೂಡ ಕಾಂಗ್ರೆಸ್ನ ಕಾರ್ಯಕ್ರಮಕ್ಕೆ ಸ್ಟೇಜ್ ಕಟ್ಟೋಕೆ ಬಂದವರು ಆಡಿದ ಮಾತುಗಳು ಅನ್ನೋ ಹೆಸರಲ್ಲಿ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
की यात्रा हो रही, वोट चोरी वोट चोरी की कह रहे हैं सब?
वोट चोरी कहीं पर नहीं हो रहा है।
नहीं हो रहा है वोट चोरी, नहीं हो रहा है।
नहीं नहीं,
अब वोट चोरी कह क्या रहा है सब, राहुल गांधी, तेजस्वी यादव सब
जो उसको मन में आता है वो कहता है, वो जिसको मन में आता है वो अपना बकता है।
वो कहता है।
हाँ,
तो तोहर वोट केकरो कटले इन गाँव में? किसी कटा है?
नहीं नहीं, हमको तो ऐसे भी वोट नहीं कटेगा।
नहीं कटा है तो वो क्यों?
हमको सरकारी में वहाँ 2000 वो जी 1000 वो 3 में हम वोट गिराए थे ना, 2003 में।
अच्छा, तो 2003 वाला लिस्ट में इसलिए नहीं कटेगा, समझदार आदमी है।
हाँ, नहीं कटेगा।
तो गांव में कटा है वोट और किसी का
किसी किसी का कटा है, जिसको कटा है उसको मास्टर अपना आकर अपना अप्लाई करके जोड़ के ले जा रहा है।
कर रहा है, तो आपका वोट चोरी नहीं हो रहा है, ये गलत बोल रहा है मतलब है।
नहीं, हाँ,
तो आप लोग इस बार क्या चाह रहे हो चुनाव में?
चुनाव में आप देखिए जिसका सत्ता होगा उसी को वोट देंगे,
अरे सत्ता तो जिसको वोट देगा वो इसका बनेगा, तो आप किसको बनाना चाहते हो?
उसी को बनाएंगे हम। जो बना हुआ है उसी को बनाएंगे।
ओ, नीतीश को ही लाना चाहते हो?
हाँ हाँ, नीतीश को, Modi को लाएंगे हम।
नीतीश को क्यों, क्यों जरा बताओ।
वो हमको अपना मर्जी है।
अरे तो बताओ जरा, समझे ना, हम लोग भी समझे, मर्जी क्यों है जरा बताओ।
देखिए, वो अपना बहुत जितना रोजगार है तो वो तो रोजगार देगा, नहीं काम करेंगे कौन मजदूरी देगा?
सही बात है, हाँ, कोई भी सरकार आएगी काम तो करना पड़ेगा।
हाँ,
हाँ, फिर हाँ, घर में बैठ के थोड़ी कोई पैसा देगा कैसे?
कोई भी सरकार आएगा काम करना पड़ेगा। हाँ, वैसे तो मंगनी में नहीं देगा।
ठीक है।
ಸೊ ತೇಜಸ್ವಿ ಯಾದವ್ ಅವ್ರು ಹೇಳಿದ್ದೇ ನಿಜ ಆಯ್ತಾ? ತೇಜಸ್ವಿ ಯಾದವ್ ಅವ್ರೀಗ ಕಾಂಗ್ರೆಸ್ ಜೊತೆ ಗಟ್ಟಿಯಾಗಿ ನಿಂತಿದ್ದಾರೆ, ಒಗ್ಗಟ್ಟು ಪ್ರದರ್ಶನ ಆಗ್ತಿದೆ, ಎಲ್ಲ ಸರಿ. ಆದ್ರೆ ಎಷ್ಟು ಟೆನ್ಷನ್ ಆಗಿದೆ ಅಂತೆ RJD ಅಂದ್ರೆ, ಹೆಂಗಿತ್ತು ವೇವ್ RJD ಪರ ಎಲೆಕ್ಷನ್ ಬಿಸಿ ಶುರು ಆಗೋಕು ಮುನ್ನ. ಆದ್ರೆ ನಿಧಾನಕ್ಕೆ ಈ ವೋಟ್ ಚೋರಿ ವೋಟ್ ಚೋರಿ ಅನ್ನೋದು ಎಲ್ಲ ನುಂಗ್ ಹಾಕಿಬಿಡ್ತಾ. ವೋಟ್ ಚೋರಿ, ಎಲೆಕ್ಷನ್ ಕಮಿಷನ್ ಗೋಲ್ಮಾಲು, ಇದೆಲ್ಲ ಯಾರಿಗ ಅರ್ಥ ಆಗತ್ತೆ? ಆಡಳಿತದ ಬಗ್ಗೆ ಮಾತಾಡದೆ, ಅಭಿವೃದ್ಧಿ ಬಗ್ಗೆ ಮಾತಾಡದೆ, ನಿತೀಶ್ ಕುಮಾರ್ ಬಗ್ಗೆ ಮಾತಾಡದೆ, ನಿತೀಶ್ ಕುಮಾರ್ ಮರೆವು, ಅವರ ನಿರ್ಲಕ್ಷ್ಯ, ಇಂಥದ್ದೆಲ್ಲ ಎಷ್ಟೆಲ್ಲ ವಿಚಾರಗಳಿತ್ತು, ಒಂದನ್ನೂ ಮಾತಾಡದೆ, ಕರಪ್ಷನ್ ವಿಚಾರ ಮಾತಾಡದೆ, ಬರೀ ವೋಟ್ ಚೋರಿ, ಹೋದಲ್ಲಿ ಬಂದಲ್ಲಿ ವೋಟ್ ಚೋರಿ ಎಲ್ಲ ನುಂಗ್ ಹಾಕ್ಬಿಡ್ತಾ. ರಾಹುಲ್ ಗಾಂಧಿ ನಮಗೆ ಕಾಸ್ಟ್ಲಿ ಆಗಿಬಿಟ್ರ ಅನ್ನೋ ತನಕ RJD tension ಆಗಿದೆ ಕ್ಲೈಮ್ಯಾಕ್ಸ್ ಹಂತದಲ್ಲಿ ಅನ್ನೋ ಸುದ್ದಿ ಈಗ ಎಲ್ಲೆಡೆ ಗಮನ ಸೆಳೀತಿದೆ. ಬಿಹಾರದಲ್ಲಿ ಅತಿ ದೊಡ್ಡ ಪೆಟ್ಟು ಕೊಡ್ತಾರಾ ರಾಹುಲ್ ಗಾಂಧಿ? ಮಹಾರಾಷ್ಟ್ರದಲ್ಲಿ ಸಾವರ್ಕರ್ ಭಾಷಣ ಎಲ್ಲ ಸಾರಿಸ್ಬಿಡ್ತು. ಹಾಗೆ ಬಿಹಾರದಲ್ಲಿ ವೋಟ್ ಚೋರಿ ಅಸ್ತ್ರವೇ ತಿರುಗುಬಾಣವಾಗುತ್ತಾ ಅನ್ನೋದೊಂದು ಚರ್ಚೆ ರಾಜಕೀಯ ವಲಯದಲ್ಲಿ ಈಗ ಕೇಳಿ ಬರ್ತಿದೆ.
ಹೀಗಿರುವಾಗ ತೇಜಸ್ವಿ ಯಾದವ್ ಹೇಳ್ದಂಗೆ ಆಗ್ತಿದೆಯಾ? ಹೇಳಿ ಕೇಳಿ ಈಗ ಈ ತಾಯಿ ನಿಂದನೆಯ ವಿಚಾರ ಬೇರೆ ಜೋರು ಸದ್ದು ಮಾಡ್ತಿದೆ. ಮತ್ತು ವೋಟ್ ಚೋರಿ ಅನ್ನೋ ವಿಷಯದಲ್ಲಿ ಜನರನ್ನ ತಲುಪೋದಿಕ್ಕೆ ಸಾಧ್ಯವಾಗ್ತಿಲ್ವಾ? ಅದು ಜನಸಾಮಾನ್ಯರಿಗೆ ಅಪೀಲ್ ಆಗ್ತಿಲ್ವಾ? ಗ್ಯಾರಂಟಿ ಮೂಲಕ ಎಲೆಕ್ಷನ್ ಮಾಡಿದ್ರು ಬೇರೆ ಕಡೆ, ಈಗ ಹೆಚ್ಚಿನ ಪ್ರಮಾಣದಲ್ಲಿ ಸದ್ದು ಮಾಡ್ತಿರೋದು ಬಿಜೆಪಿ. Modi ಕರೆಸಿ ಕರೆಸಿ Modi ಅವರ ರ್ಯಾಲಿ ದೊಡ್ಡ ಸಂಖ್ಯೆಯಲ್ಲಿ, ಅಪಾರ ಸಂಖ್ಯೆಯಲ್ಲಿ ಅವರು ಕಾರ್ಯಕ್ರಮ ಮಾಡ್ತಿದ್ದಾರೆ ಬಿಹಾರದಲ್ಲಿ. ಅಭಿವೃದ್ಧಿ ಯೋಜನೆ, ಸ್ಕೀಮ್ಗಳು ಮತ್ತು ಫಲಾನುಭವಿಗಳನ್ನು ಉದ್ದೇಶಿಸಿ ಮಾತನಾಡೋದು, ಹಾಗೆ ಅಭಿವೃದ್ಧಿ ಮಾಡೆಲ್ ಸುತ್ತವೇ ಈ ಎಲೆಕ್ಷನ್ ಸೂತ್ರವನ್ನು ಹೆಣಿತಾ ಇದೆ ಬಿಜೆಪಿ ಅಥವಾ NDA ಅಲ್ಲಿ. ಗ್ಯಾರಂಟಿನೂ ನೆಚ್ಕೊಂಡಂಗೆ ಕಾಣಿಸ್ತಿಲ್ಲ ಈ ಎಲೆಕ್ಷನಲ್ಲಿ. ಅಂಥದ್ರಲ್ಲಿ ಮತಚೋರಿ ಅಂತ ಅಂಟಿಕೊಂಡು ಬೇರೆ ಎಲ್ಲವನ್ನ ಮರೆತು ಬಿಡ್ತಾ ಇರೋ ಅಸ್ತ್ರವನ್ನು ಕೂಡ ಕೈ ಚೆಲ್ಲಿ ಬೆಳ್ಳಿ ಬಟ್ಲಲ್ಲಿಟ್ಟು ಕೊಡ್ತಿದ್ಯಾ ಬಿಜೆಪಿಗೆ ಅನ್ನೋ ತನಕ ಈಗ RJDಗೆ ಟೆನ್ಷನ್ ಶುರುವಾಗಿದೆಯಾ? ಅಲ್ಲಿ ತೇಜಸ್ವಿ ಯಾದವ್ ಅವರು ಈ ಚಿಂತೆಯಲ್ಲಿ ಮುಳುಗಿದ್ದಾರೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ವೈಯಕ್ತಿಕವಾಗಿ ಅವ್ರಿಗೆ ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸು. ಗ್ರೌಂಡ್ ರಿಪೋರ್ಟ್ ನೋಡಿದ್ರೆ ಎಲ್ಲಾ ಸರ್ವೆ NDA ಬಹುಮತ ಬರುತ್ತೆ ಅಂತ ಹೇಳ್ತಿರೋ ಸರ್ವೆನು CM candidate ಯಾರು ಫೇವ್ರೇಟು ಅಂತ ಕೇಳಿದ್ರೆ ತೇಜಸ್ವಿ ಯಾದವ್ ಅವರ ಹೆಸರು ಕೊಡ್ತಾ ಇದೆ. ಬೇರೆ ಬೇರೆ ಪ್ರತಿಷ್ಠಿತ ಸರ್ವೆಗಳೆಲ್ಲ CM candidate ಅಂತ ಬಂದಾಗ ತೇಜಸ್ವಿ ಯಾದವ್ಗೆ ಟಾಪ್ ಅಲ್ಲಿದ್ದಾರೆ ಅವರು. ಹೀಗಿರುವಾಗ ಬಹಳ ಕಾಸ್ಟ್ಲಿ ಆಗಿಬಿಡ್ತಾ ಬಿಹಾರದಲ್ಲಿ ಅನ್ನುವಂಥ ವಿಚಾರಕ್ಕೆ ಇವೆಲ್ಲ ಬೆಳವಣಿಗೆಗಳು ಕೂಡ ಪುಷ್ಟಿ ಕೊಡ್ತಾ ಇದ್ದಾವೆ. SIR ಮೂಲಕ ಕೋರ್ಟಲ್ಲಿ ಎಲೆಕ್ಷನ್ ಕಮಿಷನ್ಗೆ ದೊಡ್ಡ ಆಘಾತ ಎದುರಾಗಬಹುದೇನೋ ಅನ್ನೋದೊಂದು ನಿರೀಕ್ಷೆ ಇತ್ತು. ಬಟ್ ಕೋರ್ಟ್ ಬಲ ಕೊಟ್ಟಿದೆ. ಮತ್ತೆ ಸೆಪ್ಟೆಂಬರ್ 30ರ ನಂತರದಲ್ಲಿ ಆಕ್ಷೇಪಣೆಗೂ ಕೂಡ ಅವಕಾಶ ಮಾಡಿಕೊಡ್ತಾ ಇದೆ. ಪಾರದರ್ಶಕವಾಗಿರಲಿ, ಪಬ್ಲಿಷ್ ಮಾಡಿ, ಆಕ್ಷೇಪಣೆಗಳು ಬಂದು ಡಾಕ್ಯುಮೆಂಟ್ಸ್ ಕೊಟ್ಟರೆ ಅಕ್ಸೆಪ್ಟ್ ಮಾಡಿ ಅಂತ ಹೇಳ್ತಿದೆಯೇ ಬಿಟ್ಟರೆ ಈ ಪ್ರಕ್ರಿಯೆಯನ್ನು ಸ್ಟಾಪ್ ಮಾಡ್ತಿಲ್ಲ, ತಡೆ ಕೊಡ್ತಿಲ್ಲ. ಬದಲಾಗಿ ಇದು ಮತದಾರರ ಫ್ರೆಂಡ್ಲಿ ಇದೆ. ಮೊದಲು ಕಡಿಮೆ ಡಾಕ್ಯುಮೆಂಟ್ಸ್ ಅಕ್ಸೆಪ್ಟ್ ಮಾಡ್ತಿದ್ರು, ಈಗ 11 ಡಾಕ್ಯುಮೆಂಟ್ಸ್ಗೆ ಅಲೋ ಮಾಡಿರೋದು ಇನ್ನೂ ಅನುಕೂಲಕರ ಅಂತ ಹೇಳೋ ಮೂಲಕ ಅಲ್ಲೂ ಆಘಾತ ಎದುರಾಗಿದೆ. ಎಲೆಕ್ಷನ್ ಕಮಿಷನ್ ಇದ್ರ ತಂದ್ಕೊಡಿ, ಡಾಕ್ಯುಮೆಂಟ್ಸ್ ಏನೇನಿದೆಯೋ ತಂದ್ಕೊಡಿ, ಸರಿ ಮಾಡೋಣ, ದಯವಿಟ್ಟು ತಗೊಂಡು ಬನ್ನಿ ಅಂತ ಓಪನ್ ಚಾಲೆಂಜ್ ಹಾಕಿದೆ. ಸೊ ಯಾವ ವಿಷಯವನ್ನ ಕೈಗೆತ್ತಿಕೊಂಡು ಡ್ಯಾಮೇಜ್ ಮಾಡ್ತೀನಿ ಅಂತ ಹೋದ್ರೋ ಅದು ಕೂಡ ತಿರುಗುಬಾಣವಾಯಿತು. ಇಲ್ಲಿ ಸಿದ್ದರಾಮಯ್ಯನವರ ಕೊಪ್ಪಳದ ಎಲೆಕ್ಷನ್ ವೋಟ್ ಚೋರಿ ಕಾಂಗ್ರೆಸ್ ಮಾಡಿದೆ ಅನ್ನುವಂಥ ಹಳೆಯ ಸ್ಟೇಟ್ಮೆಂಟು, ಅಂದರೆ ಮತ ಮೋಸ ಮಾಡಿದ್ದಾರೆ ಅನ್ನೋದು, ಸೋನಿಯಾ ಗಾಂಧಿಯವರು ಪ್ರಜೆ ಆಗೋಕ್ಕಿಂತ, ಈ ದೇಶದ ಪ್ರಜೆ ಆಗೋಕ್ಕಿಂತ ಮುನ್ನವೇ ವೋಟರ್ ಲಿಸ್ಟಲ್ಲಿ ಅವರ ಹೆಸರು ಬಂದಿತ್ತು ಅನ್ನೋದು, ಈ ರೀತಿ ಕೈ ಕಡೆಗೆ ಅಸ್ತ್ರ ತಿರುಗಿಕೊಳ್ತೆ ಬಿಟ್ರೆ ಬಿಹಾರದಲ್ಲಿ ಲಾಭಕ್ಕಿಂತ ದೊಡ್ಡ ನಷ್ಟವಾಗಲಿದೆಯಾ? ಕೈಗೆ ಈ ಬೆಳವಣಿಗೆ ಬಲು ಕಾಸ್ಟ್ಲಿ ಆಗಿಬಿಡ್ತಾ ಅನ್ನೋದು ಈಗ ಗಮನ ಸೆಳೀತಾ ಇದೆ. ಎಲೆಕ್ಷನ್ ಕ್ಲೈಮ್ಯಾಕ್ಸ್ ಹೊತ್ತಲ್ಲಿ ಕಾದ್ ನೋಡೋಣ ಉಳಿದಿರೋ ಸಮಯದಲ್ಲಿ ಗೇಮ್ ಚೇಂಜರ್ ಯಾರಾಗ್ತಾರೆ ಅನ್ನೋದನ್ನ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.